ಆತ್ಮೀಯ ರೈತ ಬಂದವರೇ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾವಿವತ್ತು ಶಿಡ್ಲಘಟ್ಟ ತಾಲೂಕಿನ ತಿಪ್ಪೇನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಕಾರಣ ಏನಪ್ಪ ಅಂದರೆ, ಇಲ್ಲಿ ಒಬ್ಬ ರೈತರು, ಮಂಜುನಾಥನ ಒಬ್ಬ ರೈತರು ಆರ್ಗ್ಯಾನಿಕ್ ಮುಖಾಂತರ ಇವತ್ತು ಸಾಕಷ್ಟು ಸಮಗ್ರ ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಸಮಗ್ರ ಕೃಷಿಯನ್ನು ಯಾವ ಥರ ಮಾಡ್ತಾ ಇದ್ದಾರೆ, ಸಮಗ್ರ ಕೃಷಿಯಲ್ಲಿ ಅವರು ಏನೆಲ್ಲ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ಮೇಜರಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಜೀವಾಮೃತವನ್ನು ಯಾವ ರೀತಿ ನಾವು ತಯಾರು ಮಾಡ್ಕೊಳ್ಬೇಕು, ಸೊ ಜೀವಾಮೃತದಿಂದ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ ಅನ್ನೋದು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ರೈತರನ್ನು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸರ್.
ಜೀವಾಮೃತವನ್ನು ತಯಾರು ಮಾಡ್ತಾ ಇದ್ದೀರಾ. ಸೊ ಜೀವಾಮೃತದ ಮುಖಾಂತರ ಏನೆಲ್ಲ ಒಂದು ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನು ತಮ್ಮ ಪರಿಚಯದೊಂದಿಗೆ ಈ ಒಂದು ಇದನ್ನು ನಾವು ಶುರು ಮಾಡಬೇಕು. ಸೊ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, Tippenahalli ಗ್ರಾಮ, Sidlaghatta taluk, Chikkaballapur ಜಿಲ್ಲೆ.
Okay okay
ನಾನು ಈ ಜೀವಾಮೃತ ಯಾಕೆ ಮಾಡುತ್ತಾ ಇದ್ದೀನಿ ಅಂತಂದರೆ, ನಮ್ಮೂರಲ್ಲೊಬ್ಬರು TN Anand ಅಂತ ಎಡಿಟ್ರ್ ಅವರು GKVKಲ್ಲಿದ್ದರು.
okay okay okay
ಅವ್ರ ತೋಟದಲ್ಲಿ ಮಾಡ್ತಾಯಿದ್ರು. ಅವರು ನೋಡಿದೆ ನಾನು, ಅವರೇನು ಯಾವುದೇ ರಾಸಾಯನಿಕ ಬಳಸ್ತಾ ಇರಲಿಲ್ಲ.
okay
ಸ್ವಲ್ಪ ಖರ್ಚು ಕಡಿಮೆ ಬರ್ತಾಯಿತ್ತು. ಅದ್ರ ಬಗ್ಗೆ ನೋಡಿ ನನಗೂ ಏನೋ ಇದನ್ನು ಮಾಡಬೇಕಂತ ಅನಿಸ್ತು, ಮಾಡಿದೆ.
okay
ಪರವಾಗಿಲ್ಲ ಸರ್, ಈಗ ಏನು ತೊಂದರೆ ಇಲ್ಲ
ಸರ್. ಈಗ ಇದನ್ನು ಎಷ್ಟು ತಿಂಗಳಿಂದ ಮಾಡ್ತಾ ಇದ್ದೀರಾ?
ಸರ್. ನಾನು ಇದು ಸೀಬೆ ಗಿಡ ಅಂತ ಫಸ್ಟು ಸೀಬೆ ಗಿಡಕ್ಕೆ ಮಾಡಿದೆ.
ಓಕೆ,
ಇದು ಈಗ ನವಂಬರ್ 23ರಲ್ಲಿ ಉಣಿದ್ದು ಲಾಸ್ಟ್ ವರ್ಷ. ಈಗ 8 ತಿಂಗಳು ಆಗಿರ್ಬೇಕು ಅಂದ್ಕೊಂಡಿದ್ದೀನಿ.
ಹತ್ತತ್ರ 8ರಿಂದ 10 ತಿಂಗಳಾಯಿತು. ಓಕೆ ಓಕೆ
ಫಸಲಿಗೂ ಬಿಟ್ಬಿಟ್ಟಿದ್ದೀನಿ, ಫಸಲು ಬರ್ತೈತೆ, ಕೊಡ್ತಾಯಿದ್ದೀನಿ ಸರ್. ಈಗ ಫಸಲು ಬರ್ತೈತೆ, ಕೊಡ್ತಾಯಿದ್ದೀನಿ
ಓಕೆ ಸರ್, ಈಗ ಜೀವಾಮೃತ ಆರಂಭದಲ್ಲಿ ನಾವು ಯಾವ ರೀತಿ ಒಂದು ತಯಾರು ಮಾಡ್ಕೊಳ್ಬೇಕು, ಬಹಳ ಸುಲಭವಾಗಿ ಅರ್ಥ ಆಗುವಂತ ಹೇಳಿ ಸರ್.
ಸರ್. ಸರ್ ಏನಿಲ್ಲ, 200 ಲೀಟ್ರದ್ದು ಒಂದು ಡ್ರಮ್ ತಗೊಬೇಕು, ಇದು ತಗೊಬೇಕು.
ಓಕೆ, 200 ಲೀಟರ್ ಡ್ರಮ್ ಇರಬೇಕು.
ಇದಕ್ಕೆ ಒಂದು ಸ್ವಲ್ಪ ಮಾಡ್ಬೋದು ಸರ್, ಅದಕ್ಕೆ ಪ್ರಮಾಣ ಹೆಚ್ಚಿಗೆ ಮಾಡ್ಕೊಬೇಕು,
ಓಕೆ, ಇದಕ್ಕಿಂತ ದೊಡ್ಡದಾಗೂ ಮಾಡ್ಬೋದಾ? ಅಂದರೆ ಈಗ ಆರಂಭದಲ್ಲಿ ಕೆಲವ್ರು ಗೊತ್ತಿರೋದಿಲ್ಲ. ಸೊ ಮೇಜರ್ ಆಗಿ ಇವಾಗ ಸಣ್ಣ ಪ್ರಮಾಣದಲ್ಲಿ ಆರಂಭ ಮಾಡಬೇಕು, ಅದಕ್ಕೆ 200 ಲೀಟರ್ ಡ್ರಮ್ ತಗೋಬೇಕು. So okay, next.
ತಗೊಬೇಕು. 200 litre drum ತಗೊಂಡ್ಮೇಲೆ 2 kg ಬೆಲ್ಲ, ಆ ಸಾವಯವ ಬೆಲ್ಲನೇ ಆಗಬೇಕು.
ಓಕೆ,
2 kg ದ್ವಿದಳ ಧಾನ್ಯದ ಹಿಟ್ಟು ಏನಾದರೂ ಆಗ್ಬೋದು, ಯಾವುದಾದ್ರೂ ಆಗ್ಬೋದು, ಹುರುಳಿ ಹಿಟ್ಟು ಆಗ್ಬೋದು, ಕಡಲೆ ಹಿಟ್ಟು ಆಗ್ಬೋದು, ಅಥವಾ ಬೇಳೆ, ಅವರೆ ಬೇಳೆ, ತೊಗರಿ, ಆ ಥರ ಹಿಟ್ಟು ಅದು ಮಾಡಿಸ್ಕೊಂಬಂದು ಹಾಕಬೇಕು.
ಯಾವುದಾದ್ರೂ ಹಾಕ್ಬೋದು. ಓಕೆ ಓಕೆ
ಅದ್ರ ಜೊತೆ ಒಂದು ನಮ್ಮದೇ ತೋಟದ್ದು ಬದುದಾಗ್ಬೋದು ಅಥವಾ ತೋಟದಾಗ್ಬೋದು, ಒಂದು ಇಡೀ 2 ಇಡೀ ಮಣ್ಣು ಬೇಕು, ಮಣ್ಣು ಹಾಕಬೇಕು.
ಓಕೆ, ಮಣ್ಣು ಹಾಕಬೇಕು. ಓಕೆ ಓಕೆ, ಸರಿ.
ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರ್ತಾವಂತ ಹೇಳ್ತಾರೆ. ನಮಗೆ ನಾವೇನು ಎಲ್ಲಿ ಚೆಕ್ ಮಾಡಿಸಿಲ್ಲ, ಹೇಳ್ತಾರೆ. ಹಂಗಾಗಿ ಅದನ್ನು ನಾವು ಫಾಲೋ ಮಾಡಿದ್ದೀವಿ.
ಓಕೆ
ಅದು ಅದಾದಮೇಲೆ ಒಂದು 5 ರಿಂದ 6 ದಿವಸ ಹಾಕ್ಬಿಟ್ಟು ಬೆಳಗಿನ ಜಾವ ಅಥವಾ ದಿನಕ್ಕೆ ಬೆಳಗ್ಗೆ ಅಥವಾ ಸಂಜೆ 2 ಸರಿ ಈ ಥರ ಹಿಂಗೆ ತಿರುಗಿಸ್ಕೊಡ್ಬೇಕು.
ಓಕೆ
ತಿರುಗಿಸಿದಾದ್ಮೇಲೆ ಇದು 6ನೇ ದಿವಸ ಆದಮೇಲೆ 6ರಿಂದ 9 ದಿವಸಕ್ಕೆ ಒಳಗಾಗಿ ಯಾವಾಗಾದರೂ ಹಾಕ್ಬೋದು
ಓಕೆ. ಸೊ ಇದನ್ನು ಯಾವ ಥರ ತಯಾರು ಮಾಡಿದಂತ ಓಕೆ, ಇದನ್ನು ಯಾವ ಥರ ನೀವು ತೋಟಕ್ಕೆ ಕೊಡ್ತೀರಾ?
ಸರ್. ಈಗ ಸದ್ಯಕ್ಕೆ ನಾನು ಕೈಯಲ್ಲೇ ಜಗ್ಗು ಮುಖಾಂತರ ಕೊಡ್ತಾಯಿದ್ದೀನಿ.
ಓಕೆ, ಡ್ರಿಪ್ಪಲ್ಲಿ ಬೇಕಾದರೂ ಕೊಡ್ಬೋದಾ?
ಫಿಲ್ಟ್ರ್ ಮಾಡಬೇಕಂತ ಕೊಡಬೇಕು, ಫಿಲ್ಟ್ರ್ ಮಾಡಿ ಕೊಡಬೇಕು.
ಇದನ್ನ ಫಿಲ್ಟರ್ ಮಾಡಬೇಕು, ಇಲ್ಲಾಂದರೆ ಬ್ಲ್ಯಾಕ್ ಆಗುತ್ತೆ ಎಲ್ಲ.
ಆ ಫಿಲ್ಟ್ರ್ ಮಾಡೋಂಥ ಐಡಿಯಾ ಮಾಡ್ತಾ ಬೇಕಾಗ್ತದೆ. ಫಿಲ್ಟ್ರ್ ಮಾಡೋಂಥ ಐಡಿಯಾ ಮಾಡ್ತಾಯಿದ್ದೀನಿ. ಅದು ಮಾಡಿ ಇಷ್ಟರಲ್ಲೇ ಮಾಡಬೇಕು ಅಂತ ಒಂದು ಇದಿದೆ. ಯಾಕಂದರೆ
ಅಂದರೆ ಇದು ಜೀವಾಮೃತನ ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತಾ ಇರೋದ?
ಸರ್ ಈಗ ನಾನು 15 ದಿವ್ಸಕ್ಕೊಂದ್ಸರಿ ಕೊಡ್ತಾಯಿದ್ದೀನಿ,
15 ದಿವ್ಸಕ್ಕೊಂದ್ಸಲ, ಅಂದರೆ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ಬೋದು.
ಕೊಡ್ತಾನೇ ಇರ್ತೀನಿ. 15 ದಿವ್ಸಕ್ಕೊಂದ್ಸರಿ ಕೊಡ್ತಾನೆ ಇದ್ದೀನಿ.
ಇದಕ್ಕೆ ಈಗ ಚೇಪೆ ತೋಟ ನಾವು ನೋಡ್ತಾ ಇದ್ವಿ, ಭಾಳ ಖುಷಿ ಆಗುತ್ತೆ. ಸೊ ನೋಡ್ಬೋದು ವೀಕ್ಷಕರೇ ನೀವು, ಇದೆಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿ ಬಳಕೆ ಮಾಡಿರತಕ್ಕಂಥದ್ದು.
ಹೌದು ಹೌದು, ಏನು ಉಪಯೋಗಿಸೇ ಇಲ್ಲ, ಅಷ್ಟೇ ಅಷ್ಟೇ.
ಸೊ ಇದಕ್ಕೆಲ್ಲ ನೀವು ಬೇರೆ ಏನೂ ಉಪಯೋಗ ಮಾಡಿಲ್ಲ, ಬರೀ ಜೀವಾಮೃತ ಮಾತ್ರ.
ಓಕೆ
ಸರ್, ಇದಕ್ಕೇನಾದರೂ ಇನ್ನು ರೋಗ ಅಂದರೆ ಮೀಲಿ ಬಗ್ ಬೀಳ್ತೈತೆ.
ಓಕೆ
ಮೀಲಿ ಬಗ್ ಬಿದ್ದಾಗ ನಾವು ಒಂದು 2 ಗ್ರಾಮು ಕರ್ಪೂರ, ಲೀಟ್ರಿಗೆ 2 ಗ್ರಾಮು, ಅದ್ರ ಜೊತೆ ಈ ಬಟ್ಟೆಗೆ ಉಪಯೋಗಿಸ್ತಾರಲ್ಲ ಡಿಟರ್ಜೆಂಟ್ ಯಾವುದಾದ್ರೂ ಪೌಡ್ರು, ವೀಲ್ ಪೌಡ್ರು ಆ ಥರ ಯಾವುದಾದ್ರೂ ಪೌಡ್ರು, ಅದೊಂದು 3 ಗ್ರಾಮ್ ಥರ.
ಓಕೆ ಸರಿ. ಹಾಂ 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 ಪೌಡ್ರು. ಓಕೆ.
ಮತ್ತು ಅಷ್ಟೇ. ಇದನ್ನು ಹಾಕ್ಬಿಟ್ಟು ಸಿಂಪಡಣೆ ಮಾಡಿದರೆ ನಿಮ್ಮ ಮೀಲಿ ಬಗ್ಗೆಲ್ಲ ಹೋಗ್ತದೆ. ಹೋಗಿದೆ, ನಂದು ಇತ್ತು ಒಂದು 4 ಗಿಡ ಬಂದಿತ್ತು, ಹೋಗಿದೆ.
ಹಾಂ,
ಏನು ಈಗೇನು ರೋಗ ಎಲ್ಲ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗೇ ಐತೆ.
ಅದೇ ನೋಡಿದೆ, ಈಗ ತುಂಬ ಭಾಳ ಖುಷಿ ಆಗ್ತಾ ಇದೆ.
ಅಷ್ಟೇ ಅಷ್ಟೇ ಸರ್. ಇದರಲ್ಲಿ ಏನಂತ ಮೇಜರ್ ಕಾಯಿಲೆ ಅಂತ ಏನು ನನಗೇನು ಕಂಡು ಬಂದಿಲ್ಲ, ಏನು ಸಮಸ್ಯೆ ಇಲ್ಲ.
ನೀವು ಫಸ್ಟು ಕೆಮಿಕಲ್ ಬಳಕೆ ಮಾಡ್ತಾ ಇದ್ದಕ್ಕಂಥದ್ದು, ಈಗ ಆರ್ಗ್ಯಾನಿಕ್ ಬಂದಿರತಕ್ಕಂಥದ್ದು ಮೇಜರ್ ವ್ಯತ್ಯಾಸ ಏನು ಅನಿಸ್ತಾ ಇದೆ ನಿಮಗೆ?
ಇದು ನನಗೆ ಖರ್ಚು ಉಳಿದಿದೆ ಸರ್, ಖರ್ಚು ಉಳಿದಿದೆ.
ಖರ್ಚು.
ಈಗ ನಮ್ಮಲ್ಲಿ ಮಲೆನಾಡು ಗಿಡ್ಡ 2 ಹಸು ಇದೆ.
ಓಕೆ,
ಇದು 10 kg ಸಗಣಿ, 10 kg ಗಂಜಲ ಇವೆಲ್ಲ ಹೇಳ್ಬಿಟ್ಟು ಹೇಳಿದ್ರಲ್ಲ, 2 kg ಬೆಲ್ಲ ದ್ವಿದಳ ಧಾನ್ಯದಿಟ್ಟು ಇದನ್ನು ಮಾತ್ರ ತಯಾರು ಮಾಡ್ಕೊಬೇಕು.
ಹೌದು. ಸೊ ನೀವು ಯಾವುದು ಪರ್ಚೇಸ್ ಮಾಡ್ಕೊತಾ ಇಲ್ಲ, ಬೆಲ್ಲ ಒಂದನ್ನು ಪರ್ಚೇಸ್ ಮಾಡ್ಕೊತಾ ಇದ್ರ.
ಇಲ್ಲ ಇಲ್ಲ ಅಲ್ಲ, ಬೆಲ್ಲ ತಗೊಂಬರ್ತೀವಿ, ಬೆಲ್ಲ ಪರಿಚಯ ಮಾಡ್ಕೊಂತೀವಿ.
ಓಕೆ ಓಕೆ
ಉರುಳಿ ನಾವೇ ಚೆಲ್ಕೊಂಡಿದ್ರೆ ಉರುಳಿ ಇದೆ, ಉರುಳಿನೇ ಹಾಕ್ಸ್ಕೊಂಬಂದು ಹಾಕ್ತಾಯಿದ್ರೆ.
ಸರಿ.
ಅದೇ ಇದಕ್ಕೆ ಮೇಯ್ನು ತಯಾರು ಮಾಡ್ಬೇಕಾದ್ರೆ 10 kg ಬೆಲ್ಲ, 10 kg ಸಗಣಿ, 10 kg ಗಂಜಲ, 2 kg ಬೆಲ್ಲ, 2 kg ದ್ವಿದಳ ಧಾನ್ಯದ ಹಿಟ್ಟು, 2 ಇಡೀ ಮಣ್ಣು.
ಓಕೆ ಓಕೆ. ಇದನ್ನ ಆಗಲೇ ಹೇಳಿದ್ರಿ ನೀವು, ಏನು ಗಡಿಯಾರದ ಕ್ಲಾಕಲ್ಲೇ ಸೇರಿಸ್ಬೇಕಂತ, ಯಾಕೆ ಸರ್ ಆ ಥರ ಮಾಡಬೇಕು?
ವೃತ್ತಾಕಾರ ಗಡಿಯಾಕಾರದೆ ತಿರುಗಿಸ್ಬೇಕಂತ. ಏನು ನನಗೂ ಗೊತ್ತಿಲ್ಲ ಸರ್, ಹೇಳ್ತಾರೆ, ನಾನು ಏನಂತ ಇದನ್ನು ಫಾಲೋ ಮಾಡಿಲ್ಲ.
ಹಾಂ ಹಾಂ ಹಾಂ.
ಅವರೆಲ್ಲ ದೊಡ್ಡವ್ರು ಏನು ಹೇಳ್ತಾವ್ರೆ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ನಮ್ದು ಏನು ಇದೇ ಥರ ಚೆನ್ನಾಗಿ ನೋಡಿ, ಈಗ ಆಗ್ತಾ ಇದೆ. ನೀವು ಬಂದಿದ್ರೆ ಈಗ ಅರ್ಧ ಡ್ರಮ್ ಹಾಕಿದ್ದೀನಿ
ಅಂದರೆ ಒಂದು ಗಿಡಕ್ಕೆ, ಈಗ ಚೇಪೆ ಅಂತ ಎಕ್ಸಾಂಪಲ್ ಬಂತು, ಒಂದು ಗಿಡಕ್ಕೆ ಎಷ್ಟು ಕೊಡ್ಬೇಕು ಸರ್?
ನಾನು. ಈಗ ಸದ್ಯಕ್ಕೆ 1 ಲೀಟ್ರಷ್ಟು ಕೊಡ್ತಾಯಿದ್ದೀನಿ ಈಗ ಸರ್.
1 ಲೀಟ್ರು. ಇನ್ನೂ ಜಾಸ್ತಿನೂ ಕೊಡ್ಬೋದಾ?
ನಂದು ಕೊಡ್ಬೋದು ಈಗ ಅದೇ ಕೊಡ್ಬೋದು, ಇಲ್ಲ ಇನ್ನು ಸ್ವಲ್ಪ ಕಡಿಮೆನೂ ಕೊಡ್ಬೋದು.
ಓಕೆ
ಮ್ಯಾಕ್ಸಿಮಮ್ ಒಂದು ಅರ್ಧ ಲೀಟ್ರ್ ಆದರೂ ಇರಬೇಕು ಒಂದು ಗಿಡಕ್ಕೆ.
ಓಕೆ ಸರ್, ಈಗ ಜೀವಾಮೃತ ಈ ಥರದ್ದು ಡ್ರಮ್ಸು ಎಷ್ಟು ತೋಟಕ್ಕೆ ನೀವು ಬಳಕೆ ಮಾಡ್ಕೊತಾ ಇದ್ರಿ ಈಗ?
ಸರ್ ನಾನು ಈ ಪಪ್ಪಾಯ ಹಾಕಿದ್ದೀನಿ, ಪಪ್ಪಾಯ 1 ಎಕರೆ ಇದೆ ಸರ್.
ಪಪ್ಪಾಯ ಎಷ್ಟಿದೆ?
ಅದಕ್ಕೂ ಅದು ಜೀವಾಮೃತನೇ ಮಾಡ್ತಾಯಿದ್ದಾರೆ.
ಪಪ್ಪಾಯ 1 ಎಕರೆಗೂ ಜೀವಾಮೃತನೇ ಕೊಡ್ತಾ ಇದ್ದೀರಾ? ಓಕೆ.
ಅದು ಇನ್ನೇನು ಇಷ್ಟರಲ್ಲಿ ಹಾರ್ವೆಸ್ಟಿಂಗ್ ಬರ್ತೈತೆ.
ಅದು ಬಿಟ್ಟು ಬೇರೆ ಏನಿದೆ ಸರ್?
ಬೇರೆ ರೇಷ್ಮೆ ಇದೆ, ರೇಷ್ಮೆಗೂ ಮಾಡ್ತಾಯಿದ್ದೀನಿ, ರೇಷ್ಮೆನೂ ಮಾಡ್ತಾಯಿದ್ದೀನಿ.
ರೇಷ್ಮೆಗೂ ಕೊಡ್ತಾ ಇದ್ದೀರಾ?
ರೇಷ್ಮೆ ಅಂದರೆ ಈಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, ಈಗ ಇವೆಲ್ಲ ಮಾಡ್ಕೊಂಡು ಮಾಡೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ರಿ.
ಓಕೆ, ರೇಷ್ಮೆಗೂ ಜೀವಾಮೃತನೇ ಕೊಡ್ತಾ ಇದ್ದೀರಾ?
ಆದರೆ ಆ ಸೊಪ್ಪನ್ನು ನಾನು ಯಾರಿಗೂ ಮಾರಾಟ ಮಾಡ್ತಾಯಿಲ್ಲ, ನಾನು ಸ್ವತಃ ನಾವೇ ಇದು ಮಾಡ್ಕೊತಾ ಇದ್ದರೆ, ನಾವೇ ಹುಳು ಮೇಯಿಸ್ತಾ ಇದ್ದರೆ ಆಗ್ತಾಯಿತ್ತು, ಚೆನ್ನಾಗೂ ಆಗ್ತಾಯಿತ್ತು.
ನೀವು ಸ್ವತಃ ನಿಮಗೆ ಬಳಕೆ ಮಾಡ್ಕೊತಾ ಇದ್ದೀರಾ? ಓಕೆ ಓಕೆ
ಅದರಲ್ಲೂ ಏನು ಲಾಭ ಏನೋ ಇತ್ತು.
ಓಕೆ
ನಮಗೆ ಸಮಯ ಸಿಗ್ತಾ ಇರೋದ್ರಿಂದ ಸ್ವಲ್ಪ ಹೋಲ್ಡ್ ಮಾಡಿದ್ರು ಸರ್ ಈಗ ಅದನ್ನು.
ಓಕೆ
ರೇಷ್ಮೆನ ರೇಷ್ಮೆ ಬಿಟ್ಟು ಹೈನುಗಾರಿಕೆ ಮಾಡ್ತೀರಿ, ಈ ಸೊಪ್ಪನ್ನೆಲ್ಲ ಹಸುಗಳಿಗೆ ಉಪಯೋಗಿಸ್ತಾ ಇದ್ದೀರಿ
ಸರ್, ಈಗ ಏನೇನು ಮೆಟೀರಿಯಲ್ ಬೇಕು ಜೀವಾಮೃತಕ್ಕೆ ಅಂತ ಹೇಳಿದ್ರೆ, ಸೊ ಈಗ ಜೀವಾಮೃತ ಯಾರೋ ಒಬ್ಬ ರೈತರು ಮಾಡಬೇಕು. ಸೊ ಆರಂಭದಲ್ಲಿ ಯಾವ ಥರ ಮಾಡಬೇಕು?
ಸರ್. ಏನಿಲ್ಲ, ನಾಟಿ ಹಸುನೇ ಆಗಬೇಕು 100ಕ್ಕೆ 100%.
ಓಕೆ, ನಮ್ಮ ಹತ್ರ ನಾಟಿ ಹಸು ಇಲ್ಲ,
ಇಲ್ಲಾಂದರೆ ಇದರಲ್ಲಿ ತುಂಬ ಚೆನ್ನಾಗಿ ಏನೋ ಜೀವಾಣುಗಳು ಬರುತ್ತೆ ಅಂತ ಹೇಳ್ತಾರೆ.
ನಾಟಿ ಹಸುವಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಓಕೆ ಓಕೆ ಹಾಂ
ಹಂಗಾಗಿ ಎಲ್ಲರೂ ಅದನ್ನೇ ನಂಬೋರು, ನಾವು ಅದನ್ನೇ ಮಾಡಲೇಬೇಕು. ಎಲ್ಲರೂ ಏನೇನು ಮಾಡ್ತಾರೋ ಅದನ್ನೇ ನಾವು ಮಾಡಬೇಕು.
okay ಓಕೆ
ಒಂದು ಮೊದಲನೇದಾಗಿ 10 kg ಸಗಣಿ, 10 kg ಗಂಜಲ, 2 kg ಯಾವುದೇ ದ್ವಿದಳ ಧಾನ್ಯ ಹಿಟ್ಟು, ಹುರುಳಿ ಆಗ್ಬೋದು, ಕಡಲೆ ಆಗ್ಬೋದು, ಯಾವುದಾದ್ರೂ ಸರಿ ದ್ವಿದಳ ಧಾನ್ಯದ್ದು 2 kg ಹಿಟ್ಟು, 3 ಇಡಿ ಅಥವಾ 2 ಇಡಿ ಮಣ್ಣು ನಮ್ಮ ತೋಟದ ಬದುದಾಗಿರ್ಬೋದು ಅಥವಾ ಮರ ಕೆಳಗದಾದರೆ ತುಂಬ ಚೆನ್ನಾಗಿ ಜೀವಾಣುಗಳು ಅದರಲ್ಲಿ ಇರ್ತದೆ, ವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ.
ಓಕೆ ಓಕೆ okay okay ಸರಿ. ಓಕೆ,
ಇದನ್ನು ಬೆಳಗ್ಗೆ ಸಂಜೆ ಕ್ಲಾಕ್ ವೃತ್ತಾಕಾರದಲ್ಲಿ
ಅಂದರೆ ಇದೆಲ್ಲ ಫಸ್ಟ್ ಡ್ರಮ್ಮಲ್ಲಿ ಹಾಕಿ ಇಡಬೇಕು.
ಹಾಂ, ಅಲ್ಲ, ನೀರು ಹಾಕ್ಬೇಕು ಫಸ್ಟು.
ನೀರು ಎಷ್ಟು ಲೀಟ್ರ್ ಹಾಕಬೇಕು?
ನೀರು 200 ಲೀಟ್ರ್ ಡ್ರಮ್ಗೆ ಸರ್, ಇದೆಲ್ಲ ಹೇಳ್ತಾರೆ ನಾನು. 200 ಲೀಟ್ರ್ ಡ್ರಮ್ಗೆ ನೀರು ತುಂಬಿಸ್ಬೇಕು.
200 ಲೀಟ್ರಿಗೆ. ಓ ಓಕೆ,
ನೀವು ಒಂದು 10 ಲೀಟ್ರ್ ಕಡಿಮೆನೇ, 10-20 ಲೀಟ್ರ್ ಕಡಿಮೆನೇ ಇರಲಿ. ಯಾಕಂದರೆ ಸಗಣಿ ಗಂಜಲ ಅವೆಲ್ಲ ಹಾಕ್ತಿರಲ್ಲ, ಆಗ ಹೊರಗಡೆ ಹೋಗ್ಬಾರ್ದು ಅದು.
ಕಡಿಮೆ. ಹಾಂ ಓಕೆ ಓಕೆ ಹಾಂ ಓಕೆ ಓಕೆ
ಒಂದು 30 ಲೀಟ್ರ್ ಕಡಿಮೆನೇ ಇರಲಿ.
ಓಕೆ.
ಆ ಥರ ಈ ಫರ್ಮೆಂಟೇಷನ್ ಮಾಡೋಕ್ಕೆ ಒಂದು 3 ದಿವಸ, ಒಂದು 5 ದಿವಸ ಬಿಡಬೇಕು ಇದನ್ನು. ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಬಂದು
ಅಂದರೆ ಇದು ಹಾಕಿದ್ಮೇಲೆ ಕವರ್ ಮಾಡಬೇಕಾ ಅಥವಾ ಓಪನ್ ಇರಬೇಕು?
ಹಾಕ್ಬೇಕು ಸರ್. ನೆರಳಿರಬೇಕು, ನೆರಳಲ್ಲೇ ಇರಬೇಕು.
ನೆರಳಲ್ಲಿ ಇಡಬೇಕು. ಸೊ ರೈತ ಬಾಂಧವರೇ, ಇದನ್ನು ಬಿಸಿಲಲ್ಲಿ ಇಡಬಾರ್ದು, ನೆನಪಿರಲಿ.
ಇದರಲ್ಲಿ ನೆರಳಲ್ಲೇ ಇರಬೇಕು, ನೆರಳಲ್ಲೇ ಇರಬೇಕು.
ಓಕೆ.
ಇದಕ್ಕೂ ಏನೋ ಈ ಸೊಳ್ಳೆ ಅದು ಇದು ಏನೋ ಹೋಗ್ದಿರ ಸ್ವಲ್ಪ ಏನಾದರೂ ನಾವು ತೆಳುವಾದ ಬಟ್ಟೆ ಅಥವಾ ಮನೇಲಿ ಏನಾನ ಇದ್ದರೆ ಅದನ್ನು ಬಂಡವಾಳ ಯಾಕೆ ಹಾಕಬೇಕು, ಹೋಗಬೇಕು ಇರಬೇಕು.
ಹಾಂ ಹಾಂ ಡ್ರೈ ಆದಂಗೂ ಇರಬೇಕು, ಗಾಳಿನೂ ಬರೋಗಿರಬೇಕು. ಓಕೆ, ಸರಿ ಸರಿ
ಈ ಸೀರೆ ಅಥವಾ ಹಳೆ ಸೀರೆಗಳು ಅವು ಇವು ಯಾವಾದರೂ ಅವು ಉಪಯೋಗಿಸ್ಬೋದು. ಇವಕ್ಕೇನು ಅಂಗಡಿಯಲ್ಲೇ ಕೊಂಡ್ಕೊಂಬಂದು ಹಾಕ್ಬೇಕಂತ ಏನಿಲ್ಲ, ಹಾಕಿ ಉಪಯೋಗಿಸ್ಕೊಂಡು ಮಾಡ್ಕೊಬೋದು ಸರ್.
ಸರಿ,
ಏನು ತೊಂದರೆ ಇಲ್ಲ, ಮಾಡ್ಬೋದು. ಇದು ಉಪಯೋಗಿಸಿದ್ರೆ ಬೆನಿಫಿಟ್ ಚೆನ್ನಾಗೈತೆ. ಮಾಡಬೇಕಷ್ಟೇ ಸರ್, ತಾಳ್ಮೆಯಿಂದ ಮಾಡಬೇಕಷ್ಟೇ.
ತಾಳ್ಮೆಯಿಂದ ಮಾಡಬೇಕು. ಇವತ್ತು ರೈತ ಬಾಂಧವರು ಏನಂದರೆ, ಇವತ್ತು ನಾನು ಏನು ಕೆಮಿಕಲ್ನ ಸ್ಪ್ರೇ ಮಾಡ್ತೀನಿ ಅಥವಾ ಕೆಮಿಕಲ್ನ ಕೊಡ್ತೀನಿ, ನನಗೆ ನಾಳೆನೇ ರಿಸಲ್ಟ್ ಬರಬೇಕು ಅಂಥದ್ರಲ್ಲಿ ಇವರು ಸುಮಾರು ದಿನಗಳ ಒಂದು ನಿರಂತರ ಒಂದು ಪರಿಶ್ರಮದಿಂದ ಇವತ್ತು ಈ ಒಂದು ಸಕ್ಸಸ್ಸನ್ನು ಗಳಿಸಿರ್ತಕ್ಕಂಥದ್ದು. ಸೊ ಇವತ್ತು ಜೀವಾಮೃತದ ಜೊತೆಗೆ ಮತ್ತೊಂದು ಒಂದು ವೇಸ್ಟ್ ಡಿಕಂಪೋಸರ್ನ ತಯಾರು ಮಾಡ್ತಾ ಇದ್ದಾರೆ.
ವೇಸ್ಟ್ ಡಿಕಂಪೋಸರ್
ಅದು ಯಾವ ಥರ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ಅವ್ರ ಮುಖಾಂತರ ತಿಳ್ಕೊಂಬರೋಣ ಬನ್ನಿ. ರೈತ ಬಾಂಧವರೇ, ಇದಿಷ್ಟು ಜೀವಾಮೃತಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಈಗ ವೇಸ್ಟ್ ಡಿಕಂಪೋಸರ್ನ ಯಾವ ಥರ ನಾವು ತಯಾರು ಮಾಡ್ಕೊಳ್ಬೇಕು ಅನ್ನೋದನ್ನು ಮಂಜುನಾಥ್ ಸರ್ ಹೇಳ್ತಾರೆ. ಸರ್, ಇದನ್ನು ಯಾವ ಥರ ತಯಾರು ಮಾಡ್ಕೊಳ್ಬೇಕು?
ಸರ್, ಇದು ವೇಸ್ಟ್ ಡಿಕಂಪೋಸರ್ ಅಂತ ಹೇಳ್ಬಿಟ್ಟು ಇದು 200 ಲೀಟ್ರ್ ಡ್ರಮ್ಗೆ ಇದ್ರ ಸೇಮ್ ಅದೇ ಥರನೇ 2 kg ಬೆಲ್ಲ ಹಾಕ್ಬಿಟ್ಟು ಮಾಡೋಂಥದ್ದು.
ಓಕೆ ಓಕೆ
ಇದನ್ನು ಫಸ್ಟು ಇದನ್ನ ವೇಸ್ಟ್ ಡಿಕಂಪೋಸರ್ ಅದೇ ನಾವು ಹೇಳಿದ ಟಿ ಎನ್ ಆನಂದ್ ಅಂತ ಹೇಳ್ಬಿಟ್ಟು ಅವರು GKVKಲ್ಲಿದ್ದರು ಪ್ರೊಫೆಸರಾಗೆ, ಅವ್ರ ಮನೆ ಹತ್ರ ಇತ್ತು ತಗೊಂಬಂದು 1 ಲೀಟ್ರಿಗೆ ಫಸ್ಟು 10 ಲೀಟ್ರ್ ಹಾಕಬೇಕು.
ಓಕೆ
ಸಾರಿ, ಒಂದು ಡ್ರಮ್ಗೆ 10 ಲೀಟ್ರ್ ಹಾಕಬೇಕು.
ಓಕೆ,
10 ಲೀಟ್ರ್ ಹಾಕಿದಾಗ ಇದ್ರ ಪರ್ಮೆಂಟೇಷನ್ ಆಗ್ತೈತೆ, ವೃದ್ಧಿ ಆಗ್ತೈತೆ ಜೀವಾಣುಗಳು. 8 ದಿವಸ ಆದಮೇಲೆ ಇದನ್ನು ಅದೇ ಥರ ಉಪಯೋಗಿಸ್ಬೋದು. ಇದು ಸ್ಪ್ರೇ ಆಗು ಉಪಯೋಗಿಸ್ಬೋದು. ನಾನು ಸ್ಪ್ರೇ ಮಾಡ್ಬೋದು ಸರ್.
ಸ್ಪ್ರೇನೂ ಮಾಡ್ಬೋದು ಇದನ್ನ.
ಈಗ ಇದು ಯಾವುದೇ ಇದು ಹೊಡಿತಾ ಇದ್ದರೆ ಯಾವುದೇ ರೋಗ ಕೀಟಾಣುಗಳು ಹತ್ರಕ್ಕೆ ಬರೋದಿಲ್ಲ, ಬಂದೂ ಇಲ್ಲ.
ಓಕೆ ಓಕೆ, ಇದನ್ನ ಎಷ್ಟು ದಿನಕ್ಕೊಂದ್ಸಲ ಕೊಡ್ತೀರಾ ಸರ್?
ಇದನ್ನು ಸರ್, ಇದನ್ನು ಇದು ಅಷ್ಟೇ, ಇದು 15 ದಿವ್ಸಕ್ಕೆ ಇದನ್ನು ಕೊಡ್ತೀನಿ, 15 ದಿವಸಕ್ಕೆ ಅದು ಕೊಡ್ತೀನಿ.
ಅಂದರೆ ಇದು ಕೊಟ್ಟಾಗ ಅದ್ರ ಜೊತೆನೇ ಕೊಡ್ತೀರಾ?
ಅಂದರೆ ಸರ್ಕಲ್ ಅಲ್ಲತ್ತೆ. ಇಲ್ಲ ಇಲ್ಲ ಸರ್, ಈ ವಾರ ಇದು ಕೊಟ್ಟಿರ್ತೀನಿ, ಇನ್ನೊಂದು ವಾರ ಅದು ಕೊಡ್ತೀನಿ.
ಸಪ್ರೇಟ್ ಸಪ್ರೇಟ್? ನೆಕ್ಸ್ಟ್ ವಾರ ಇದನ್ನು ಕೊಡ್ತೀರಾ?
ಅಲ್ಲಿಗೆ ವಾರ ವಾರನೂ ಇದು ಕೊಟ್ಟಂಗೆ ಆಗ್ತದೆ.
ಓಕೆ
ಅದಕ್ಕೆ 15 ದಿವ್ಸಕ್ಕೆ ಒಂದ್ಸರಿ ಸರ್ಕಲ್ ಬಂದಂಗೆ ಆಗ್ತದೆ.
ಸರ್, ಇದೇನು ಡ್ರಿಪ್ ಎಲ್ಲ ಮಾಡಿದ್ದೀರಾ? ಇದೇನಿದು?
ಹಾಂ ಸರ್, ಇದರಲ್ಲೇ ಬಿಟ್ಬಿಡ್ತೀವಿ ಸರ್. ಇದನ್ನೆಲ್ಲ ನಾವು ಕೈಯಲ್ಲಿ ಹಾಕಕ್ಕೆ ಹೋಗಲ್ಲ, ಡ್ರಿಪ್ಪಲ್ಲೇ ಬಿಡ್ಬೋದು ಸರ್.
ಡ್ರಿಪ್ಪಲ್ಲೇ ಬಿಡ್ಬೋದು.
ಇದೇನು ತೊಂದರೆ ಇಲ್ಲ, ಇದು ಆರಾಮಾಗಿ ಮಾಡ್ಕೊಂಡು ಸರ್.
ಇದೆಲ್ಲ ನೀವೇ ತಯಾರು ಮಾಡ್ಕೊಂಡ್ರಾ ಡ್ರಿಪ್ ಎಲ್ಲ?
ಇಲ್ಲೇ ಒಂದು ಫಿಲ್ಟ್ರ್ ಹಾಕಿದ್ದೀನಿ, ಹಿಂಗಾಗಿ ಇದರಲ್ಲಿ ಹೋಗ್ತದೆ, ತೊಂದರೆ ಏನಿಲ್ಲ, ಏನು ಬ್ಲ್ಯಾಕ್ ಆಗಲ್ಲ.
ಓಕೆ, ಸೊ ಕರೆಂಟ್ ಇರಲಿ, ವಿದ್ಯುತ್ ಇರಲಿ ಇಲ್ಲದೆ ಹೋಗಲಿ ಹೋಗುತ್ತೆ.
ಎಲ್ಲ ಹೊರ್ಟು ಕರೆಂಟ್ ಇರಲಿ ಇಲ್ಲ ಹೋಗಲಿ, ಹೊರ್ಟೋಗ್ತೈತೆ, ಏನು ಸಮಸ್ಯೆ ಏನಿಲ್ಲ ಆ ಥರ ಸರ್.
ಓಕೆ ಓಕೆ,
ಅದೇನು
ಇದನ್ನು ತಯಾರು ಮಾಡೋದು ಹೇಳಿದ್ರಿ, ಇದನ್ನು ಯಾವ ಥರ ಇವಾಗ ಬಳಕೆ ಮಾಡ್ಕೊಳ್ಬೇಕು ಅನ್ನೋದಾದರೆ?
ಸರ್, ಇದು ಸ್ಪ್ರೇ ಆಗ ಅಂದರೆ ಕೆಲವರು 2 ಭಾಗ ನೀರು 1 ಭಾಗ ಉಪಯೋಗಿಸ್ತಾರೆ.
ಓಕೆ,
ನಾನಾದರೆ ನಾನು ಅರ್ಧ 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 ನೀರು ಅರ್ಧ ವೇಸ್ಟ್ ಡಿಕಂಪೋಸರ್ನೇ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತೇನೆ.
ಹಾಂ ಹಾಂ,
ಇದು ಸ್ಪ್ರೇ ಮಾಡೋದ್ರಿಂದ ಏನು ಕಾಯಿಲೆ ಈ ಸದ್ಯಕ್ಕೇನು ಬಂದಿಲ್ಲ ನೋಡಿ. ಈಗ ಏನು ಇಲ್ಲಲ್ಲ ಕಾಯಿಲೆ, ಏನು ಕುಡಿಯೋದು ಇವಾಗ ಯಾವಾಗ ಒಂದು 15-20 ದಿವ್ಸಕ್ಕೊಂದ್ಸರಿ ಸುಮ್ಮನೆ ಹಿಂಗೆ ನಾವು
ಅದೇ ನೋಡಿದೆ, ಬಹಳ ಖುಷಿ ಆಗ್ತಾ ಇದೆ. ಕೆಮಿಕಲ್ ಸ್ಪ್ರೇ ಮಾಡಿದ್ರು ಇಷ್ಟೊಂದು ನೀಟಾಗಿ ಬರೋದಿಲ್ಲ ಅಂತ ನನಗನ್ಸುತ್ತೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ.
ಸ್ಪ್ರೇ ಮಾಡ್ತೀವಿ ಸರ್, ಅದಷ್ಟೇ.